ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡಿವನ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ.
ಸರ್, ಈಗ ನಾವು ಕೃಷಿ ಮೇಳಕ್ಕೆ ಬಂದಿದ್ದೀವಿ ಬೆಂಗಳೂರು ಜಿ ಕೆ ವಿ ಕೆಗೆ.
ಹಾ ಹಾ
ನಿಮ್ಮ ಶಾಪ್ ಇಲ್ಲಿ ಜಿ ಕೆ ವಿ ಕೆಯಲ್ಲಿ ನಿಮ್ದೊಂದು ಇನ್ಸ್ಟಾಲ್ ಮಾಡಿದ್ದೀರಿ.
ಹಾ
ಈಗ ಇದ್ರ ಮುಖಾಂತರ ಎಲ್ಲ ಬಂದಂಥ ರೈತರಿಗೆ ನಿಮ್ಮದು ಅಭಿವೃದ್ಧಿ ಪಡಿಸ್ತಂಥ ಟೆಕ್ನಿಷಿಯನ್ಸ್ ಏನಿದೆ ಅದ್ರ ಬಗ್ಗೆ ನೀವು ಪ್ರಮೋಟ್ ಮಾಡ್ತಾ ಇದ್ದೀರಿ. ಇದರಿಂದ ಈ ಥರ ಸೌಲಭ್ಯ ಇದೆ, ರೈತರಿಗೆ ಭಾರಿ ಉಪಯೋಗ ಇದೆ ಅಂತ ನೀವು ಹೇಳ್ತಾ ಇದ್ದೀರಿ. ನಾನು ಇಷ್ಟವರೆಗೂ ನಿಮ್ಮನ್ನ ಮಾಹಿತಿ ಪಡ್ಕೊಂಡು ಕೇಳಿದ ಪ್ರಕಾರ ಏನಿದೆಯಪ್ಪ ಅಂತ ಅಂದ್ರೆ, ನಾವು ನಮ್ಮ ಪೆಸ್ಟ್ಸ್ ಅಂಗಡಿ ಇದೆ, ಮತ್ತೆ ನಮ್ಮದೇ ಆದ ನರ್ಸರಿನೂ ಇದೆ. ನಾವೇನ್ ಮಾಡ್ತಾ ಇದೀವಿ ಅಂತ ಅಂದ್ರೆ, ಈ ಗೊಬ್ಬರ ಹಾಕಿ, ಈ ತರ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊಡಿ, ಮತ್ತೆ ನೀವು ಬೇವಿನ ಹಿಂಡಿ, ವರ್ಮಿ ಕಾಂಪೋಸ್ಟ್, ವರ್ಮಿ ಹ್ಯೂಮು ಈ ತರ ಈ ತರ ಹೋಗೋದ್ರಿಂದ ನಮ್ಮ ಭೂಮಿಲಿರೋ ಅಂತ ಹ್ಯೂಮಸ್ಸು ಜಾಸ್ತಿಯಾಗಿ ಫಲವತ್ತತೆ ಜಾಸ್ತಿ ಆಗುತ್ತೆ ಅಂತ ನಾನು ಕಂಡಿಡ್ಕೊಂಡಿದ್ದೆ ಇಲ್ಲಿವರೆಗೂ. ನಮ್ಮ ರೈತರಿಗೆ ನಾನು ಅದನ್ನ ಗೈಡ್ ಮಾಡ್ತಾ ಇದ್ದೆ. ಆದ್ರೆ ಇವಾಗ ನಿಮ್ ಶಾಪಿಗೆ ಬಂದು ನಿಮ್ಮ ಹತ್ರ ಮಾತಾಡಿದ ಮೇಲೆ ನನಗೆ ನೀರಿಂದನೂ ಭೂಮಿನ ಫಲವತ್ತತೆ ಮಾಡ್ಬೋದು, ಅದಕ್ಕೆ ನಿಮ್ದೇ ಆದಂತ ಅಭಿವೃದ್ಧಿ ಪಡಿಸಿರೋ ಅಂತ ಒಂದು ನಿಮ್ಮ ಟೆಕ್ನಿಷಿಯನ್ಸ್ ಮಾಡಿರೋ ಅಂತ ಒಂದು ಪ್ರಾಡಕ್ಟ್ಸ್ ಹಾಕುವಂತ ನೀವು ಇಲ್ಲಿ ಬಂದಂತ ರೈತರಿಗೆಲ್ಲ ನೀವು ಸ್ಪೀಚ್ ಮಾಡ್ತಾ ಇದ್ರಿ, ಹೇಳ್ತಾ ಇದ್ರಿ. ಅದರಿಂದ ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಿದ್ದಾರೆ, ನಮ್ಮ ಮತ್ತೆ ನಮ್ಮ ರೈತರು ಯಾರಿದ್ದಾರೆ, ಅವರಿಗೂ ನಿಮ್ಮ ಮಾಹಿತಿನ ಹೇಳ್ಬೇಕು ಅಂತ ನಾನು ಕೇಳ್ಕೊತೀನಿ ಸರ್.
Thank you Jagadish ಅವರೇ, thank you. ನಮ್ಮ ಒಂದು ಇದಕ್ಕೆ ಏನೋ ಸ್ಟಾಲ್ಗೆ ಬಂದು ನಮಗೊಂದು ಅವಕಾಶ ಕೊಟ್ಟಿದ್ದೀರಾ, ನಿಮ್ಮ ರೈತರಿಗೆ ಹಂಚ್ಕೊಳ್ಳೋಕೆ, ನಿಮ್ಮ ರೈತರ ಜೊತೆ ಹಂಚ್ಕೊಳ್ಳೋದಕ್ಕೆ ಒಂದು ಅವಕಾಶ ಕೊಡ್ತಿದ್ದೀರಾ.
ಹಾ, ಹಿಡ್ಕತೀನಿ ಹಿಡ್ಕತೀನಿ.
Thank you. First ನಾನು ನಮ್ ನಮ್ಮ ಬಗ್ಗೆ ನಾನು ಹೇಳ್ತೀನಿ, ನಮ್ಮ ಆವಿಷ್ಕಾರ ಏನಿದೆ ಅದರ ಬಗ್ಗೆ ಹೇಳ್ತೀನಿ. ಆಮೇಲಿಂದ ನೀವು ನೀವು ಏನ್ ಪ್ರಶ್ನೆ ಕೊಡ್ತೀರೋ ನಾನು ಆನ್ಸರ್ ಮಾಡ್ತೀನಿ. ಸೊ ನಮ್ದು ಡಿವೈಸು ಇದು ಜೀವಾ ವಾಟರ್ ಡಿವೈಸಸ್ ಅಂತ ಇದು ಬ್ರ್ಯಾಂಡ್ ಹೆಸರು, ಕಂಪ್ನಿ ಹೆಸರು ಫೋರ್ತ್ ಫೇಸ್ ವಾಟರ್ ಟೆಕ್ನಾಲಜೀಸ್ ಅಂತ. ಮೂಲತಃ ಬೆಂಗಳೂರಿನ ಕಂಪ್ನಿ. ನಮ್ಮ ರಿಸರ್ಚ್ ನಾವು ಏನ್ ಮಾಡಿದೀವಿ, ಇನ್ಕ್ಯುಬೇಷನ್ ಆಗಿರೋದು ಇಕ್ರಿಸ್ಯಾಟ್ ಅಂತ, ಇಂಟರ್ನ್ಯಾಷನಲ್ ಕ್ರಾಪ್ ರಿಸರ್ಚ್ ಇನ್ಸ್ಟಿಟ್ಯೂಷನ್. ಇದು ಯು ಎನ್ ಯುನೈಟೆಡ್ ನೇಷನ್ಸ್ ವಿಶ್ವಸಂಸ್ಥೆ ಇದೆಯಲ್ಲ, ಅದ್ರ ಕೆಳಗೆ ಟೆಕ್ನಾಲಜಿ ಡೆವಲಪ್ ಮಾಡಿರುವಂತ ಒಂದು ಇದು ಅಲ್ಲಿ ಇನ್ಕ್ಯುಬೇಟ್ ಆಗಿರುವಂತ ಸಂಸ್ಥೆ. ನಾವು ಈ ಟೆಕ್ನಾಲಜಿನ ನಾವು ಜಿ ಕೆ ವಿ ಕೆಲಿ ಕೂಡ ಅಳವಡಿಸಿ ಅಲ್ಲಿ ರಿಸಲ್ಟ್ಸ್ ಕೂಡ ಬಂದಿದೀವಿ. ರಿಸಲ್ಟ್ಸ್ ನಾನು ನಿಮಗೆ ತೋರಿಸಿದೀನಿ ಆ ರಿಸಲ್ಟ್ಸ್. ಸೊ ಇದು ಏನಪ್ಪಾ ಅಂತ ಕೇಳಿದ್ರಿ ನೀವು, ಇದೊಂದು ಉಪಕರಣ. ಇದು ಬೋರ್ವೆಲ್ ಇಂದ ನೀರ್ ಏನಿದೆ ಅದು ಬೋರ್ವೆಲ್ ನೀರ್ ಎಲ್ಲ ಆಚೆ ಬರುತ್ತೋ ಅಲ್ಲಿ ಇದನ್ನ ಹಾಕುವಂತ ಒಂದು ಉಪಕರಣ, ಅಲ್ಲಿಗೆ ಫಿಕ್ಸ್ ಮಾಡುವಂತ ಉಪಕರಣ, ಔಟ್ಪುಟ್ಗೆ ಫಿಕ್ಸ್ ಮಾಡುವಂತದ್ದು ಉಪಕರಣ.
ಅಲ್ಲಿಗೆ ಫಿಕ್ಸ್ ಮಾಡ್ಬೇಕು ಇದನ್ನ ಹೊರಗಡೆಗೆ ಔಟ್ಪುಟ್ಗೆ.
ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ನೀರಿಂದು ಮೇಲ್ಮೈ ಒತ್ತಡ ಅಂತ ಹೇಳ್ತೀವಿ, ಅಂದ್ರೆ ಸರ್ಫೇಸ್ ಟೆನ್ಷನ್ ಅಂತ ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ.
ರೈತರಿಗೆ ಏನಾದ್ರೂ ಇದು ಕಷ್ಟ ಆಯ್ತು ಅಂದ್ರೆ ನಿಮ್ ಮಕ್ಳದು ವಿಜ್ಞಾನದ ಪುಸ್ತಕಗಳನ್ನ ತೆಗೆದು ನೋಡಿ ಮೇಲ್ಮೈ ಒತ್ತಡ ಏನು ಅಂತ ಅವ್ರನ್ನ ಕೇಳಿ ಅವ್ರು ನಿಮ್ಗೆ ಹೇಳ್ಕೊಡ್ತಾರೆ.
ಹಾ ಹಾ
ಇನ್ನೂ ಸುಲಭವಾಗಿ ಹೇಳ್ಕೊಡ್ತಾರೆ ನಾನು ನಂಕಿಂತಾನು, ಬಟ್ ನಾನು ನನ್ನ ಪ್ರಯತ್ನ ನಾನು ಮಾಡ್ತೇನೆ. ಮೇಲ್ಮೈ ಒತ್ತಡ ಅಂದ್ರೆ ಏನು ಅಂದ್ರೆ, ಈಗ ನೀರಲ್ಲಿ ನೀರು ನೀರಲ್ಲಿ ಮೈಕ್ರೋ ಇದನ್ನು ಮಾಲಿಕ್ಯೂಲ್ಸ್ ಇರುತ್ತೆ. ಒಂದು ನೀರಿನ ಮಾಲಿಕ್ಯೂಲ್ ಇನ್ನೊಂದು ನೀರಿನ ಮಾಲಿಕ್ಯೂಲ್, ಅದ್ರ ನಡುವೆ ಆಕರ್ಷಣಾ ಶಕ್ತಿ ಇರುತ್ತೆ. ಆಕರ್ಷಣಾ ಶಕ್ತಿ ಜಾಸ್ತಿ ಆಯ್ತು ಅಂದ್ರೆ ಏನು, ಒಂದಕ್ಕೊಂದು ಅಂಟ್ಕೊಂಡಿರ್ಬೇಕು ಅಂತ ಅದು ಪ್ರಯತ್ನ ಪಡ್ತಾ ಇದೆ ಅಂತ. ಸೊ ಸರ್ಫೇಸ್ ಟೆನ್ಷನ್ ಅನ್ನೋದು ಜಾಸ್ತಿ ಆಯ್ತು ಅಂದಾಗ, ಈಗ ಒಂದು ಹನಿಲಿ ಎಲ್ಲ ಮಾಲಿಕ್ಯೂಲ್ಸ್ ಇದೆಯಲ್ಲ, ಆ ಒಂದೊಂದು ಎಲ್ಲ ಅಂಟ್ಕೊಂಡು ಕೂತ್ಕೊಬೇಕು ಅಂತ ಆದ್ರೆ, ಈಗ ಹನಿ ಬೀಳ್ತಾ ಇತ್ತು ಅಂದ್ರೆ ಅದು ಹರಡ್ಕೊಳಕ್ ಪ್ರಯತ್ನ ಪಡಲ್ಲ, ಒಟ್ಟಿಗೆ ಇರ್ಬೇಕು ಅಂತ ಪ್ರಯತ್ನ ಪಡುತ್ತೆ.
ಹೌದು ಹೌದು, ಜಾಸ್ತಿ ಆಗುತ್ತೆ,
ಅದು ಸರ್ಫೇಸ್ ಟೆನ್ಷನ್ ಜಾಸ್ತಿ ಇರುವಾಗ ಇರುವಂತ ಒಂದು ಸ್ವಭಾವ. ಸರ್ಫೇಸ್ ಟೆನ್ಷನ್ ಅನ್ನ ಕಮ್ಮಿ ಮಾಡಿದಾಗ ಏನಾಗುತ್ತೆ, ಅಂಟ್ಕೊಳ್ಳಲ್ಲ, ಅದು ಹರಡ್ಕೊಳ್ಳೋಕೆ ಪ್ರಯತ್ನ ಪಡುತ್ತೆ.
ಹರಡ್ಕೊಳ್ಳುತ್ತೆ,
ಸೊ ನಾವೇನ್ ಮಾಡಿದ್, ಇದು ನೀವು ನೈಸರ್ಗಿಕವಾಗಿ ಏನ್ ನೋಡ್ತೀರಾ ಅಂದ್ರೆ ಮಳೆ ನೀರಲ್ಲಿ ಸರ್ಫೇಸ್ ಟೆನ್ಷನ್ ಅನ್ನೋದು ಕಮ್ಮಿ ಇರುತ್ತೆ, ಬೋರ್ವೆಲ್ ಅಲ್ಲಿ ಬೋರ್ವೆಲ್ ನೀರಲ್ಲಿ ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ.
ಸೊ ಅದಕ್ಕೆ ನೀವು ಮಳೆ ನೀರಲ್ಲಿ ನೀವು ಕೇಳಿದ್ರೆ ರೈತರನ್ನ, ಮಳೆ ನೀರು ಚೆನ್ನಾಗಿದೆ ಸರ್ ನಮ್ಮ ಬೆಳೆಗಳಿಗೆ ಅಂತ ಯಾರನ್ನ ಕೇಳಿ ಅವರೇ ಅದನ್ನೇ ಹೇಳ್ತಾರೆ.
ಹೌದು
ಏನಕ್ಕಂದ್ರೆ ಅವ್ರು ಕಣ್ಣಾರೆ ನೋಡಿದಾರೆ ಅದು.
ಹೌದು,
ಮಳೆ ನೀರು ಬಿದ್ದಿದ ತಕ್ಷಣ ಭೂಮಿಗೆ ಏನಾಗುತ್ತೆ, ಭೂಮಿಲಿ ಕ್ಲೇ ಇದೆ, ಕ್ಲೇನ ನೀವು ಭೂತ ಕನ್ನಡಿಯಲ್ಲಿ ಹಾಕಿ ನೋಡಿದ್ರೆ ಫ್ಲೇಕ್ಸ್ ಇರುತ್ತೆ. ಆ ಫ್ಲೇಕ್ಗಳ ಮಧ್ಯ, ಫ್ಲೇಕ್ ಅಂದ್ರೆ ಅದು ಚಿಪ್ಸ್ ಗಳ ತರ ಇರುತ್ತೆ, ಅದ್ರ ಮಧ್ಯ ನೀರಿನ ಹನಿಗಳು ಹೋಗಿ ಸೇರ್ಕೊಂಡು ತೇವಾಂಶ ಉಳ್ಕೊಳ್ಳೋ ರೀತಿ ಆ ಒಂದು ಇದರಲ್ಲಿ ರೀತಿ ಉಳ್ಕೊಳ್ಳೋದು.
ಉಳ್ಕೊಳ್ಳುತ್ತೆ.
ಸೊ ನಾವೀಗ ಸರ್ಫೇಸ್ ಟೆನ್ಷನ್ ಮೇಲ್ಮೈ ಒತ್ತಡನ ಕಮ್ಮಿ ಮಾಡಿದಾಗ ಇಲ್ಲಿ ಚಿಕ್ಕ ಚಿಕ್ಕ ಓಣಿಗಳು ಇಲ್ಲ ನಾಳೆಗಳೇನಿದೆ ಅಲ್ಲೂ ಕೂಡ ನೀರು ಹರ್ಕೊಂಡು ಹೋಗ್ಬೋದು. ಅವಾಗ ನೀರು ತೇವಾಂಶ ಉಳ್ಕೊಳ್ಳುತ್ತೆ, ಹೆಚ್ಚು ದಿನ ಭೂಮಿಲೇ ಉಳ್ಕೊಳ್ಳುತ್ತೆ. ಅದಲ್ಲದೆ ಭೂಮಿ ಅರಳುತ್ತೆ. ಸೊ ರೈತರು ಹೇಳುವಾಗೆ ಹೇಳುವಂಗೆ ಭೂಮಿ ಅರಳು ಅರಳುವಿಕೆ ಮಳೆ ನೀರಲ್ಲಿ ಜಾಸ್ತಿ ಆಯ್ತಾ. ಈಗ ಭೂಮಿ ಅರಳ್ತು ಅಂದ್ರೆ ಗಾಳಿ ಜಾಸ್ತಿ ಆಡತ್ತಾ?
ಹೌದು,
ಆಡತ್ತೆ. ಗಾಳಿ ಜಾಸ್ತಿ ಆಯ್ತು ಅಂದ್ರೆ ಅದರಲ್ಲಿರೋ ಬ್ಯಾಕ್ಟೀರಿಯಾಗಳು, ಮೈಕ್ರೋಬಿಯಲ್ ಪಾಪ್ಯುಲೇಷನ್ ಏನತ್ತೆ, ಹಾ ರೂಟು ಜಾಸ್ತಿ ಆಗುತ್ತೆ, ರೂಟು ಪೆನಿಟ್ರೇಟ್ ಜ್ಯೂಸ್ ಆಗುತ್ತೆ, ರೂಟ್ ಉದ್ದ ಜಾಸ್ತಿ ಆಗುತ್ತೆ.
ಮತ್ತೆ ರೂಟ್ಸ್ ಜಾಸ್ತಿ ಆಗುತ್ತೆ. ಈಗ ಬೆಳೆ ಮಾಡಿದಾಗ ಬೆಳೆ ಮಾಡಿದಾಗ ಅದ್ರ ಬೇರುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಬೇರುಗಳ ಸಂಖ್ಯೆ ಜಾಸ್ತಿ ಆದಾಗ ಆಟೋಮೆಟಿಕ್ ಅದ್ರ ಗ್ರೋತ್ ಆಗ್ಲಿ, ಈಲ್ಡಿಂಗ್ ಆಗ್ಲಿ ಎಲ್ಲ ಜಾಸ್ತಿ ಆಗುತ್ತೆ,
ಹೌದು ಹೌದು, ಎಲ್ಲ ಜಾಸ್ತಿ ಆಗುತ್ತೆ. ಸೊ ಅದು ಅದಲ್ಲದೆ ನಿಮ್ಗೆ ಮೈಕ್ರೋಬಿಯಲ್ ಗ್ರೋತ್, ಬ್ಯಾಕ್ಟೀರಿಯಾಗಳ ಸಂಖ್ಯೆ ಕೂಡ ಜಾಸ್ತಿ ಆಗುತ್ತೆ. ಅಂದ್ರೆ ಗಾಳಿ ಇದೆ, ತೇವಾಂಶ ಇದೆ, ಅದು ಸಹ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ.
ಒಂದು ಇನ್ನೊಂದು ಪ್ರಶ್ನೆ ನಾನು ರೈತರಿಗೆ ಸಾಧಾರಣ ಏನ್ ಕೇಳ್ತೀನಿ ಅಂದ್ರೆ, ಈಗ ನೀವು ಚಿಕ್ಕವರಾದಾಗ ಆಯ್ತಾ, ಮಳೆ ಬೀಳ್ತಿತ್ತು ಇಲ್ಲ ನೀರ್ ಕೊಡ್ತಿದ್ರಿ ಭೂಮಿಗೆ, ಭೂಮಿದು ಘಮ ಅಂದ್ರೆ ವಾಸನೆ ಬರ್ತಿತ್ತಲ್ಲ, ಬತ್ತಿಕ್ಷಣ ಬರ್ತ ಗಮ್ಮನತ್ತೆ, ಇಲ್ಲ ನೀವು ನೀರ್ ಕೊಟ್ಟಾಗ್ಲೂ ಮುಂಚೆ ಬರ್ತಾ ಇತ್ತು.
ವಾಸನೆ ಅದು ಮಳೆ ಬಿದ್ದ ತಕ್ಷಣ ಒಳ್ಳೆ ಗಮ್ ಅನ್ನುತ್ತೆ. ಹೌದು
ಈಗ ನಮ್ಮ ಮುಂಗಾರಿನ ಮೊದಲನೇ ಮಳೆಗೆ ಬರುತ್ತೆ ಆ ವಾಸನೆ, ಸಾಕಷ್ಟು ಕಡೆ ಬರ್ ಬರಬಹುದು ಇನ್ನು ಉಳಿಸ್ಕೊಂಡಿದ್ರೆ.
ಹೌದು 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 ಹೌದು,
ಈಗ ಇಲ್ಲದೆ ಆದ್ರೆ ಮಳೆ ನೀವು ನೀರ್ ಕೊಡಿ ಏನ್ ಕೊಡಿ ಆ ವಾಸನೆ ಬರಲ್ಲ.
ಬರಲ್ಲ.
ಸೊ ನಾವು ಆ ಒಂದು ನೈಸರ್ಗಿಕವಾಗ ಪೋಸ್ಟ್ ಪೋಷಕಾಂಶ ಏನ್ ಬೇಕೋ ಇಲ್ಲ ಫಲವತ್ತತೆ ಏನಾಗ್ಬೇಕೋ ಭೂಮಿಲಿ ನೈಸರ್ಗಿಕವಾಗಿ ಆಗುವಂಥದ್ದು, ಅದನ್ನ ಪ್ರಮೋಟ್ ಹೆಂಗ್ ಮಾಡ್ತೀವಿ ಅಂದ್ರೆ ಈ ನೀರಿಂದು ಒಂದು ಬೇಸಿಕ್ ಗುಣ ಅದನ್ನ ಅದ್ ಬದಲಾ ಬದಲಾವಣೆ ಮಾಡಿ ಅದನ್ನ ಮಾಡ್ತಾ ಇದೀವಿ.
ನಿಮ್ಮ ಇದನ್ನ ಅಳವಡಿಸೋದ್ರಿಂದ ಆ ಕಾರ್ಯಕ್ಷಮತೆ, ಆ ದಕ್ಷತೆ ನೀರಿನಲ್ಲಿ ಅದು ಹೆಚ್ಚಾಗುತ್ತೆ.
ಹ್ಮ್ ಹಾ ನೀ ನೀರಲ್ಲಿ ಏನಿದೆ ಅದು ಹೆಚ್ಚಾಗುತ್ತೆ. ಅದಕ್ಕೆ ನಾವು ನಮ್ಮ ಬ್ರ್ಯಾಂಡ್ ಹೆಸರನ್ನ ಜೀವ ವಾಟರ್ ಅಂತೀವಿ, ಜೀವ ತುಂಬಿಸುವಂತ ನೀರು, ಅದಕ್ಕೆ ಅದನ್ನ ಜೀವ ವಾಟರ್ ಅಂತ ಕರಿತೀವಿ ನಾವು.
ನೀರು.
ಸೊ ಇದು ನಮ್ಮ ಒಂದು ಇದೀಗ ನಾವು ನಾವು ಬೆಳಗಾಮಲಾಗ ಬೆಳಗಾವಿಯಲ್ಲಾಗ್ಲಿ ಇಲ್ಲ ಬಳ್ಳಾರಿಲಾಗ್ಲಿ ತುಂಗಭದ್ರಾ ನದಿ ತಟದಲ್ಲಿ ಇಲ್ಲ ಕೃಷ್ಣಾ ನದಿ ತಟದಲ್ಲಿ ಅವರು ಭತ್ತ ಬೆಳಿತಾರೆ, ಮತ್ತೆ ಕಬ್ಬು ಬೆಳಿತಾರೆ. ಈಗ ಹೆಂಗಾಗಿದೆ ಅಂದ್ರೆ ಹಲವಾರು ವರ್ಷಗಳಿಂದ ಬರೀ ರಾಸಾಯನಿಕ ಗೊಬ್ಬರಗಳನ್ನ ಹಾಕಿ ಹಾಕಿ ಅಲ್ಲಿ ಫಲವತ್ತತೆ ಮಣ್ಣಿಂದು ಕಮ್ಮ ಕಮ್ಮಿ ಆಗಿದೆ. ನಾನು ಹೆಂಗ್ ಹೇಳ್ತೀನಿ ಅಂದ್ರೆ ನೀವು ನಿಮ್ ರೈತರುಗಳಿಗೂ ಗೊತ್ತು, ಫಲವತ್ತತೆ ಕಮ್ಮಿ ಆಗಿದ್ರೆ ಏನೇನ್ ಕಾಣುತ್ತೆ? ಭೂಮಿ ಪುಡಿ ಪುಡಿಯಾಗಿ ಉದುರೋಗುತ್ತೆ ಕೈಗೆ ಹಿಡಿದ ತಕ್ಷಣ, ಆಯ್ತಾ? ಆಮೇಲೆ ಆ ಮಣ್ಣಲ್ಲಿ ನೀವು ನೀರ್ ಕೊಟ್ಟಿದ ತಕ್ಷಣ ಬಿಳಿ ಪ್ಯಾಚ್ಗಳಾಗೋಕ್ ಶುರು ಆಗುತ್ತೆ, ಉಪ್ಪಿನ ಶೇಖರಣೆ ಆಗುತ್ತೆ. ಮತ್ತೆ ಇನ್ನು ನೀರು ನೀವು ಕೊಟ್ಟಾಗ ನೀರ್ ಬೇಗ ಆವಿ ಆಗೋಗುತ್ತೆ, ಮತ್ತೆ ನೀರ್ ಕೊಟ್ರು ಗಿಡ ಒಣಗುತ್ತೆ. ಇಂಥವೆಲ್ಲ ಏನಾದ್ರೂ ನಿಮ್ಗೆ ಸೂಚನೆಗಳು ಕಾಣ್ತಿದ್ರೆ ನಿಮ್ಮ ಭೂಮಿಯಲ್ಲಿ ಫಲವತ್ತತೆ ಕಮ್ಮಿ ಆಗ್ತಿದೆ ಅಂತ. ಸೊ ತುಂಗಾ ಮತ್ತೆ ಕೃಷ್ಣಭದ್ರಾ ನದಿಗಳು ನಾನು ಏನ್ ಹೇಳ್ದಂಗೆ ಅಲ್ಲಿ ನೀರಿನ ಟಿ ಡಿ ಎಸ್ ಮಟ್ಟ ಈಗ ಐದ್ ಸಾವಿರದಿಂದ ಆರ್ ಸಾವಿರ ಪಿ ಪಿ ಎಂ ತನಕ ಹೋಗಿದೆ. ಆಮೇಲೆ ಬಿಳಿ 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 ಸ್ನೋ ತರ ಒಂದು ಪರದೆಗಳಾಗೋಕ್ ಶುರು ಆಗಿದೆ. ಅವರು ಸಾಯಿಲ್ ಸ್ಯಾಂಪಲ್ಗಳನ್ನ, ವಾಟರ್ ಸ್ಯಾಂಪಲ್ಗಳನ್ನ ಇದು ಯೂನಿವರ್ಸಿಟಿಗಳು ಕೊಟ್ಟಾಗ ಇಲ್ಲಿ ನೀವು ಇದೇನೋ ರೈತ ಏನು ಅಗ್ರಿಕಲ್ಚರ್ ಏನು ಮಾಡಕ್ಕಾಗಲ್ಲ ಅಂತ ಏನು ಮಾಡಕ್ಕಾಗಲ್ಲ ಅಂತ ಹೇಳಿ ಬರ್ದ್ ಕಳ್ಸಿರೋದು ಇದೆ.
ಫಂಗಸ್ ಡಿಸೀಸ್ ಜಾಸ್ತಿ ಇರುತ್ತೆ, ಮಾಡಕ್ಕೆ ಆಗಲ್ಲ ಅಂತ ಬರ್ತಿರ್ತಾರೆ.
ಹಾ, ಅಲ್ಲ, ಅಗ್ರಿಕಲ್ಚರ್ ಮಾಡಕ್ಕಾಗಲ್ಲ ಅಂತ ಬರ್ದ್ ಕಳ್ಸಿದ್ದಾರೆ. ಸೊ ಅಂತ ಒಂದು ಜಾಗಗಳಲ್ಲಿ ಕೂಡ ನಾವು ಈ ಡಿವೈಸ್ ನ ಹಾಕಿ ಮಣ್ಣಿನ ಫಲವತ್ತತೆನ ಹೆಚ್ಚು ಮಾಡಿ ಅಲ್ಲಿ ಆ ಬಿಳಿ ಪರದೆಗಳೇನಿದೆ ಅದನ್ನ ಕಮ್ಮಿಗೊಳಿಸಿ ಇಲ್ದೇ ಇಲ್ದೇ ಇರೋ ತರ ಆಗಿರೋದು ಈಗ ಆಗಿ ಅಲ್ಲಿರೋ ಈಲ್ಡ್ ನ ಹತ್ತರಿಂದ ಅಲ್ಲ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಅಷ್ಟು ಜಾಸ್ತಿ ಆಗಿದೆ ಕಬ್ಬಿನ ಈಲ್ಡ್ಗಳು. ಅಂಥದ್ದು ಈ ಡಿವೈಸ್ ಈ ಟೆಕ್ನಾಲಜಿಯಿಂದ ಮಾಡಿದೆ. ಉದ್ದೇಶ ಏನು ಅಂದ್ರೆ ನಮ್ದು ಒಂದು ಸೋಷಿಯಲ್ ಎಂಟರ್ಪ್ರೈಸ್. ಸೋಷಿಯಲ್ ಎಂಟರ್ಪ್ರೈಸ್ ಅಂದ್ರೆ ನಾವು ಇಂಪ್ಯಾಕ್ಟ್ ಅಂದ್ರೆ ನಾವು ಫಲವತ್ತತೆ ಹೆಚ್ಚು ಮಾಡಕ್ಕೆ ಅನ್ನೋದು ನಮ್ಮ ಗುರಿ. ಪ್ರಾಫಿಟ್ ಮಾಡೋದು ಮೊದಲನೇ ಗುರಿ ಅಲ್ಲ. ಎಷ್ಟು ಜ ಎಷ್ಟು ಜಾಗಕ್ಕೆ ಇದನ್ನ ಅಳವಡಿಸಿದೀವಿ ನಮ್ಮ ಗುರಿ ಮೊದಲು.
ಹೌದು ಹೌದು ಹೌದು,
ಪ್ರಾಫಿಟಬಿಲಿಟಿ ನಮ್ಮ ಉಳಿವೆಗೆ ಏನ್ ಬೇಕೋ ಅಷ್ಟು ಚಿಕ್ಕದಾಗಿದ್ರೆ ಸಾಕು, ದುರಾಸೆ ಇಲ್ಲ ಅದರಲ್ಲಿ.
ಅಷ್ಟು ಮಾತ್ರ ಸಾಕು.
ಆ ಒಂದು ಸಿದ್ಧಾಂತದಲ್ಲಿ ನಾವು ಕೆಲಸ ಮಾಡೋದ.
ಈಗ ಒಟ್ಟಿನಲ್ಲಿ ಇದರಿಂದ ಇದರಿಂದ ನಿಮ್ಮ ಉದ್ದೇಶ ಏನು ಅಂದ್ರೆ ರೈತರಿಗೆ ಒಳ್ಳೇದಾಗ್ಬೇಕು.
ರೈತರಿಗೆ ಒಳ್ಳೇದಾಕಂತ ಸ್ಲೋಗನ್ ಅಲ್ಲ, ಅದನ್ನ ಮಾಡ್ತಾ ಇದೀವಿ ನಾವು.
ಅದಲ್ಲ ಅಲ್ಲ, ಅದೇ ಸ್ಲೋಗನ್ ಅಲ್ಲಿ ಮಾಡ್ತಾ ಇರೋದು ನೀವು
ಹಾ ಹಾ ಸ್ಲೋಗನ್ ಅಂತಲ್ಲ, ಸೈಲೆಂಟ್ ಆಗಿ ಏನ್ ಬೇಕೋ ಮಾಡ್ತಾ ಇದೀವಿ.
ಮಾಡ್ತಾ ಇದ್ದೀರಿ.
ಹಾ, ಆಮೇಲೆ ಇದ್ರದ್ದು ಡಿಸೈನ್ ಪ್ರಿನ್ಸಿಪಲ್ ಕೂಡ ಅದೇ ತರ ಇದೆ. ಇದು ಮಾಡಿರೋದು ಸ್ಟೇನ್ಲೆಸ್ ಸ್ಟೀಲ್ ಅಲ್ಲಿ. ನಮ್ಮಿಂದ ಇದು ಸರ್ವಿಸ್ ಸರ್ವಿಸ್ ಆಗಿ ಇನ್ಕಮ್ ಬರಬೇಕು ಅಂತ ಏನೂ ಇಲ್ಲ. ಇದರಲ್ಲಿ ಮೇಂಟೆನೆನ್ಸ್ ಪಾರ್ಟ್ಸ್ ಏನೂ ಇಲ್ಲ. ಇದು ನಿಮ್ಗೆ ನೀರಿನ ಒತ್ತಡದ ಮೇಲೆ ಕೆಲಸ ಮಾಡುವಂತ ಒಂದು ಮೆಕ್ಯಾನಿಸಮ್. ಸೊ ಇದಕ್ಕೆ ಕರೆಂಟ್ ಬೇಡ, ಕೆಮಿಕಲ್ ಬೇಡ, ಏನು ಬೇಡ. ಒಂದ್ಸಲಿ ಇದನ್ನ ಫಿಟ್ ಮಾಡಿದ್ರೆ ಹದಿನೆಂಟರಿಂದ ಇಪ್ಪತ್ತು ವರ್ಷ ಇದೇ ನಡೆಯುತ್ತೆ.
ಅದೇ ಇರುತ್ತೆ,
ಇದು ನಿಮ್ ರೈತರ ಜವಾಬ್ದಾರಿ ಏನು ಅಂದ್ರೆ ಇದರಲ್ಲಿ ಏನು ಕಳೆ ಕಸ ಏನು ಕೂತ್ಕೊಳ್ದೇ ಇರೋ ತರ ಈ ಜಾಲರಿನ ಕ್ಲೀನ್ ಆಗಿ ಇಟ್ಕೊಳ್ಳೋದು ಒಂದು ಒಂದೇ ಕೆಲಸ ನಿಮ್ದು, ನಿಮ್ಮ ಜವಾಬ್ದಾರಿ.
ಕಟ್ಕೋಬಾರ್ದು.
ಬೇರೆ ಈ ಡಿವೈಸ್ ಅಲ್ಲೇ ನಾವು ಡಿಸೈನ್ ಮಾಡಿದೀವಿ. ಸೊ ಅದಕ್ಕೆ ನಾನು ಹೇಳಿದ್ದು ನಮ್ಮ ಸಿದ್ಧಾಂತ ಏನು ಅಂದ್ರೆ ನಮ್ಗೆ ಆದಾಯ ಇಂಪಾರ್ಟೆಂಟ್ ಅಲ್ಲ, ಫಸ್ಟ್ is ನಾವು ಎಷ್ಟು ಜಾಗಕ್ಕೆ ಇದನ್ನ ಅಳವಡಿಸಿದೀವಿ ಅನ್ನೋದು ನಮ್ಮ ಒಂದು ಪ್ರೈಮರಿ ಮೋಟಿವ್ ಆಗಿರುತ್ತೆ.
ಅಳವಡಿಸಿದ್ರಿ ಅನ್ನೋದು ಮುಖ್ಯ
ಸೊ ಇದು ನಮ್ಮ ತಂತ್ರಜ್ಞಾನ.
ಸರ್. ಆಮೇಲೆ ಈಗ ನೀವು ಒಂದೇ ಮಾತಲ್ಲಿ ಹೇಳೋದಾದ್ರೆ ಮಳೆ ನೀರಿಗೂ ಬೋರ್ ನೀರಿಗೂ ಇದಕ್ಕೂ ಅದಕ್ಕೂ ಅದರಲ್ಲಿ ಹರಡ ಅಂತದ್ದು ಇರಲ್ಲ, ಹೀರುವಿಕೆ ಕಡಿಮೆ ಇರುತ್ತೆ ಬೋರ್ ನೀರಲ್ಲಿ.
ಹಾ,
ಇದರಲ್ಲಿ ಮಳೆ ನೀರಲ್ಲಿ ಹೀರುವಿಕೆ ಜಾಸ್ತಿ ಇರುತ್ತೆ.
ಹೌದು,
ಅದರಿಂದ ಇದನ್ನು ಸಹ ಮಳೆ ನೀರು ಆ ಥರ ಕನ್ವರ್ಟ್ ಮಾಡ್ತೀವಿ ನಾವು.
ಅನುಕರಣೆ ಮಾಡ್ತಾ ಇದೀವಿ.
ಇದನ್ನ ಅಳವಡಿಸೋದ್ರಿಂದ ಮಳೆ ನೀರು ಯಾವ ತರ ಗುಣ ಇದೆಯಾ
ಗುಣ ಇದೆಯೋ, ಮಳೆ ನೀರ್ ಗುಣ ಇದೆಯೋ ಅದನ್ನ ಅನುಕರಣೆ ಮಾಡ್ತಾ ಇದೀವಿ ನಮ್ಮ ಒಂದು ಟೆಕ್ನಿಕಲ್.
ಸೇಮ್ ಇದ್ರಲ್ಲೂ ಅದೇ ಅನುಕರಣೆ ಬರುತ್ತೆ.
ಹೌದು,
ಆಗ ಮಳೆ ಬಂದಾಗ ಒಂದು ಈ ವೈಬ್ರೇಷನ್ ಬರುತ್ತೆ ಏನು ಭೂಮಿಲಿ, ಅಂದ್ರೆ ಆ ಗಿಡದಲ್ಲಿ ಅದು ಒಂಥರ ಗ್ರೀನ್ನೆಸ್ ಆಗ್ಲಿ ಇಲ್ಲ ಗ್ರೋತ್ ಆಗ್ಲಿ ಅದು ಕಾಣುತ್ತೆ.
ಹಾ ಹಾ ಹೌದು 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 ಹೌದು
ಅದನ್ನೇ ಇದನ್ನ ಅಳವಡಿಸಿ ಮಾಡೋದ್ರಿಂದ ಅದೇ ಗ್ರೀನ್ನೆಸ್ ಅದೇ ಗ್ರೋತ್ ಇದ್ರಲ್ಲೂ ಬರುತ್ತೆ ಅಂತ ನೀವು ಹೇಳ್ತಿದ್ರಿ, ತೋರಿಸಿರೋದು.
ಹೌದು ನಾವ್ ಹೇಳ್ತಿರೋದಲ್ಲ, ಇದು ತೋರ್ಸಿರೋದು. ನಿಮ್ಗೆ ರಿಪೋರ್ಟ್ ಕೊಟ್ಟಿದ್ದೀನಿ.
ಆಮೇಲೆ ರಿಪೋರ್ಟ್ನು ತೋರಿಸಿದ್ರಿ.
ಹಾ ಹಾ
ಈಗ ರಿಪೋರ್ಟ್ ಬಗ್ಗೆ ನಮ್ಮ ರೈತ ಬಂದವರಿಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿದ್ರೆ ಹಾ ಅದು ಅನುಕೂಲ ಆಗುತ್ತೆ.
ಒಂದೇ ನಿಮಿಷ, ರಿಪೋರ್ಟ್ ಒಂದ್ ನಿಮಿಷ ಸರ್, ರಿಪೋರ್ಟ್.
ಹಾ ರಿಪೋರ್ಟು ನೀವು ತೋರಿಸಿ.
ಹಾ ಇಲ್ಲ, ಹಾ ಇದು ನಾನು ಹೇಳ್ದಂಗೆ ಇಕ್ರಿಸಾಟ್ ಅಂತ ಒಂದು ಸಂಸ್ಥೆಯಲ್ಲಿ ನಾವಿದು ಸಂಶೋಧನೆ ಮಾಡಿದ ತಂತ್ರಜ್ಞಾನನ.
ಹಾಂ,
ಆಮೇಲೆ ಇಲ್ಲಿ ಜಿ ಕೆ ವಿ ಕೆಲಿ ಹಲವಾರು ಟ್ರಯಲ್ಗಳು ಮಾಡಿದೀವಿ. ನಾನ್ ನಿಮಗ್ ತೋರಿಸ್ತಿರೋದು ಇದು ಮೂಲಂಗಿ ರಿಪೋರ್ಟ್. ನನಗೆ ಕೈಗೆ ಸಿಕ್ಕಿದ್ದು ಹಾ ಮೂಲಂಗಿ ರಿಪೋರ್ಟ್.
ಇದು ರಿಪೋರ್ಟ್ ನಾವು ನೋಡ್ಕೋಬೋದು.
ಇದರದ್ದು ಸಾರಾಂಶ ನಾನು ಇಲ್ಲಿ ಮೊದಲನೇ ಹಾಳಲ್ಲಿ ಕೊಟ್ಟಿದ್ದೀನಿ. ಇಲ್ಲಿ ಆಕ್ಚುಲ್ ರಿಪೋರ್ಟ್ ಇಲ್ಲಿದೆ. ಇದು G K V K University of Agriculture Sciences Bengaluru ಕಾಣ್ತಿದ್ಯಾ ಮಾಡಿರೋದು.
ಯೂನಿವರ್ಸಿಟಿಯಿಂದ ಅಂದರೆ ಮಾಡಿರೋದು, ಹಾಂ ಫಾರ್ಮಿಂಗ್ ಹಾಂ ಮಾಡಿರೋವಂಥದ್ದು.
ಇದು ಆರ್ಗ್ಯಾನಿಕ್ ಫಾರ್ಮಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಮಾಡಿರೋಂಥದ್ದು. ಸೀಲು ಸೈನು ನಿಮ್ಗೆ ಇಲ್ಲಿ ಕೊನೆಗೆ ತೋರಿಸ್ತೀನಿ.
ಹಾಂ ಹಾಂ ಹೌದು
ಯಾಕಂದ್ರೆ ನಾ ಏನು ಅಂದ್ರೆ ನಾವೇನ್ ಹೇಳ್ತಿದ್ದೇವೋ ನಂಬಕದಕ್ಕೆ ನಾನು ಇದನ್ನ ಹೇಳ್ತಾ ಇರೋದು. ಇದ್ರದ್ದು ಸಾರಾಂಶ ಇಲ್ಲಿ ಆಚೆ ಹಾಕಿದ್ದೀನಿ, ನೀವು ನಿಮಗೆ ಕೊಡ್ತೀನಿ, ನೀವು ಬೇಕಾದ್ರೆ ಇದನ್ನ ನಿಮ್ ರೈತರು ಬಂದ್ರು ತೋರಿಸಿ, ಆಯ್ತಾ?
ಹಾಂ ಅಲ್ಲ, ಇಲ್ಲ ಹೇಳ್ಬಿಟ್ರೆ ಆಯ್ತು ನೀವು.
ಹಾ, ಇದ್ರಲ್ಲಿ ಈಗ ಹದಿನಾರು ಪ್ಲಾಟ್ಗಳು ಜೀವ ನೀರು ಉಣಿಸಿ ಮಾಡಿರೋಂತ ಒಂದು ಇದು. ಹದಿನಾರು ಪ್ಲಾಟ್ ರೆಗ್ಯುಲರ್ ನೀರ್ ಕೊಟ್ಟಿರುವಂತದ್ದು. ಬೇರೆದೆಲ್ಲ ಒಂದೇ, ಬೀಜ ಒಂದೇ, ಗೊಬ್ಬರ ಒಂದೇ, ಹಾಕಿರೋ ಅಂಶ ಎಷ್ಟು ಕ್ವಾಂಟಿಟಿ ಇದೆ ಅದು ಒಂದೇ, ಪೆಸ್ಟಿಸೈಡ್ ಇದೇನೇನಿದೆ ಎಲ್ಲ ಒಂದೇ, ಔಷಧಿ ಏನಿದೆ ಎಲ್ಲ ಒಂದೇ.
ಕ್ವಾಂಟಿಟಿ ಎಲ್ಲ ಒಂದೇ. ಹೌದು, ಗೊಬ್ಬರ ಔಷಧಿ ಏನು ಉಪಯೋಗಿಸಿದ್ದಾರೆ ಎಲ್ಲದೂ ಒಂದೇ. ಹಾಂ
ಆದ್ರೆ ಇದು ವ್ಯತ್ಯಾಸಗಳು ಏನೇನು, ನಾವು ಹದಿನಾರು ಪ್ಲಾಟ್ ಏನಕ್ಕೆ ಮಾಡಿದೀವಿ ಅಂದ್ರೆ ಒಂದು ಪ್ಲಾಟ್ ಅಲ್ಲಿ ಮಾಡಿದ್ದು ಸಾಕಾಗಲ್ಲ ನಿರ್ಧಾರ ತಗೊಳ್ಳೋದಕ್ಕೆ, ಅದಕ್ಕೆ ಹದಿನಾರು ಪ್ಲಾಟ್ ಆ ಕಡೆ ಈ ಕಡೆ ಮಾಡಿ ಮಾಡಿರೋ ಅಂತದ್ದು.
ಹೌದು ಹೌದು
ಇದ್ರ ಫೋಟೋಸ್ ಬೇಕಾದ್ರೆ ನಿಮ್ಗೆ ಆಮೇಲೆ ಕಳಿಸ್ತೀನಿ ಸರ್ ನಾನು ವಾಟ್ಸ್ಆಪ್ ಅಲ್ಲಿ. ಸೊ ಇಲ್ಲಿ ನೀವು ನೋಡ್ಬೋದು ರೂಟ್ ಲೆಂತ್ ಅಂದ್ರೆ ಬುಡದ ಉದ್ದ ಎಷ್ಟಿದೆ ಅಂತ.
ಹ್ಞೂ
ಇಲ್ಲಿ ಹದಿನೆಂಟಿದೆ, ಈ ಕಡೆ ಹದಿಮೂರು ಇದೆ, ಸೆಂಟಿಮೀಟರ್ಗಳಲ್ಲಿ ಇದೆ.
ಹಾಂ
ಆಮೇಲೆ ಪ್ಲಾಂಟ್ ಇದು ಎತ್ತರ ಅಂದ್ರೆ ಗಿಡದ ಎತ್ತರ, ಇದು ಇಪ್ಪತ್ನಾಲ್ಕು, ಇದು ಇಪ್ಪತ್ತು. ಎಲೆಗಳ ಸಂಖ್ಯೆ ಹತ್ತು, ಮತ್ತೆ ಇದು ಇದರ
ಸರ್, ಇದು ನಿಮ್ಮ ಫಿಕ್ಸ್ ಮಾಡಿರೋದು ಜೀವ ವಾಟರ್ದು, ಇದು ನಾರ್ಮಲ್ ವಾಟರ್.
ಟಿ ಒನ್ ಅಂದ್ರೆ ಜೀವ ವಾಟರ್, ಇದು ನಾರ್ಮಲ್ ವಾಟರ್. ಹೌದು.
ಹಾಂ ಹಾಂ
ಸೊ ನಿಮ್ಗೀಗ ಕಾಣಿಸ್ತಿದೆ ಆ, ಇದೆಲ್ಲ ಈಗ ಎಲೆ ಜಾಸ್ತಿ ಆಯ್ತಾ, ಬುಡದ ಉದ್ದ ಜಾಸ್ತಿ ಆಯ್ತಾ, ಮತ್ತೆ ಎತ್ತರ ಜಾಸ್ತಿ ಆಯ್ತಾ, ಇದೆಲ್ಲ ಏನು ಗಿಡ ಗಿಡ ಚೆನ್ನಾಗಿ ಬೆಳೀತಾ ಇದೆ ಅಂತ, ಗ್ರೋತ್ ಆಯ್ತು ಅಂತ, ಈಲ್ಡಿಂಗ್ ಅಲ್ಟಿಮೇಟ್ಲಿ ಈಲ್ಡ್.
ಹಾಂ ಹೌದು, ಈಲ್ಡಿಂಗ್ ಚೆನ್ನಾಗಿ ಗ್ರೋತ್ ಆಯಿತು, ಮತ್ತು ಈಲ್ಡಿಂಗು ಜಾಸ್ತಿ ಆಯಿತು. ಹಾಂ ಈಲ್ಡ್ ಹಾಂ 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 ಇಪ್ಪತ್ತೇಳು ಟನ್
ನೀವು ಇಲ್ಲಿ ಈಲ್ಡ್ ನೋಡಿ, ನಲ್ವತ್ತೇಳು ಟನ್ ಹೆಕ್ಟೇರ್ಗೆ, ಇದು ಇಪ್ಪತ್ತೇಳು ಟನ್ ಹೆಕ್ಟೇರ್ಗೆ, ಎಪ್ಪತ್ತೊಂದು ಶೇಕಡ ಜಾಸ್ತಿ ಆಗಿರೋದು ಇದು.
ಜಾಸ್ತಿ ಇದೆ. ಹಾಂ
ಸೊ ಇದು ನಾವು ಇದು ಒನ್ ಆಫ್ the reports. ನಮ್ಮ ಹತ್ರ ಸಾವಿರದ ಐನೂರು ಜನ ಫಾರ್ಮರ್ಗಳಿದ್ದಾರೆ. ನಾನು ಹಲವಾರು ಎಕ್ಸಾಂಪಲ್ ಕೊಡಬಲ್ಲೆ, ಹಲವಾರು ವಿಡಿಯೋಗಳಿದೆ. ನಮ್ದು ಒಂದು ಯೂಟ್ಯೂಬ್ ಚಾನೆಲ್ ಇದೆ, ಅಲ್ಲಿ ಈ ತರದನ್ನ ಅಪ್ಡೇಟ್ ಮಾಡ್ತಾ ಇರ್ತೀವಿ, ಯಾವ್ದು ಯಾವ್ಯಾವ ಬೆಳೆಗೆ ಹಾಕಿದೀವಿ ಏನೇನು ಅಂತ. ನಿಮ್ಮವರು ಅದನ್ನ ನೋಡಿ ಕೂಡ ಮಾಡ್ಬೋದು.
ಮಾಡ್ಬೋದು. ಹಾಂ ಹೇಳಿ ಸರ್.
ನಿಮ್ಗೆ ನಿಮ್ದು ಸಂಘ ಇದೆ ಅಂತ ಹೇಳಿದಕ್ಕೆ ನಿಮ್ಮ ಸಂಘಕ್ಕೆ ನಾವು ಸಪೋರ್ಟ್ ಮಾಡೋದಕ್ಕೆ ಅಂತ ಸ್ಪೆಷಲ್ ಆಗಿ ನಾವು ರಿಯಾಯಿತಿಗಳು ಕೊಡೋದಾಗ್ಲಿ, ಇಲ್ಲ ನಮ್ಗೇನು ಅಂದ್ರೆ ಸಂಘಗಳಿಗೆ ಸಪೋರ್ಟ್ ಮಾಡ್ಬೇಕು ನಮ್ಮ ನಮ್ಮ ಉದ್ದೇಶ ಇದೆ.
ಹಾಂ
ಸೊ ನಿಮ್ಮ ರೈತರದು ಇಂಟ್ರೆಸ್ಟ್ ನೋಡ್ಕೊಂಡು ನಾವು ಸಪೋರ್ಟ್ ಮಾಡಕ್ ತಯಾರಿದೀವಿ ಸರ್.
ಅದೇ ನಮ್ಮದು ರೈತರದ್ದೇ ಗ್ರೂಪ್ ಇದೆ, ತಯಾರಿದ್ರೆ.
ಸರ್, ಈಗ ನೀವು ಹೇಳಿದ್ದು ನನಗೆ ಭಾರಿ ಸಂತೋಷ ಆಯಿತು.
ಹಾ ಹಾ
ಏನಕ್ಕಪ್ಪ ಅಂತಂದ್ರೆ ನಾನು ಈ ಥರ ಇದೇ ಫಸ್ಟ್ ನಾನು ಕೃಷಿ ಮೇಳದಲ್ಲಿ ನೋಡ್ತಾ ಇರೋದು. ಅದರಿಂದ ನಾನು ನಿಮ್ಮನ್ನ ಇದನ್ನ ಮಾತಾಡಿಸ್ಲೇಬೇಕು ಅಂತ ನಾನು ನಿಮ್ಮನ್ನ ಮಾತಾಡಿಸ್ತಾ ಇದ್ದೀನಿ.
ಹಾ
ಈಗ ನೀವು ನಮ್ಮ ರೈತರಿಗೆ ಎಲ್ಲಾ ತರದ ಮಾಹಿತಿನ ಕೊಟ್ಟಿದ್ದೀರಿ.
ಹಾ
ಸರ್, ನಿಮ್ಮ ಮೊಬೈಲ್ ನಂಬರ್ ಹೇಳಿದ್ರೆ ಅವರು ಕಾಂಟ್ಯಾಕ್ಟ್ ಮಾಡೋಕ್ಕೆ ಯಾವ ಥರ ಕಾಂಟ್ಯಾಕ್ಟ್ ಮಾಡ್ಬೋದು, ಎಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳಿದ್ರೆ ಎಷ್ಟು ನಮ್ಮ ರೈತರಿಗೆ ಉಪಯೋಗ ಆಗುತ್ತೆ ಅಂತ ನಾನು ಕೇಳ್ತೀನಿ.
ಹಾ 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 ಸರಿ ಸರ್, ನನ್ನ number nine zero three six nine five four nine seven five nine zero three six nine five four nine seven five ಇದು ನನ್ನ ನಂಬರು.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಹರ್ಷ ಅಂತ. ಜೀವ ವಾಟರ್ ಫಾರ್ಮ್ ಡಿವೈಸಸ್ ಇಂಟರ್ನೆಟ್ ನ ಯೂಸ್ ಮಾಡಕ್ಕೆ, ಬಳಕೆ ಮಾಡಕ್ಕೆ ಗೊತ್ತಿರುವಂತ ರೈತರಿಗೆ ಜೀವ ವಾಟರ್ ಫಾರ್ಮ್ ಡಿವೈಸಸ್ ಅಂತ ಗೂಗಲ್ ಮಾಡಿದ್ರೆ ನಿಮ್ಗೆ ನನ್ನ ವೆಬ್ಸೈಟ್, ನಮ್ಮ ವೆಬ್ಸೈಟ್ ಸಿಗುತ್ತೆ, ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಿಗುತ್ತೆ. ಸೊ ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಾವು ಸಹಾಯ ಮಾಡ್ತೇವೆ.
ಇಷ್ಟು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದ sir.
Thank you
Thank you, thank you Jagadish sir.
thank you.